ಮೊಹಮ್ಮದ್ ಸುಹೇಲ್ ಸರ್ ಇವರ ಒಂದು ಕಿರು ಪರಿಚಯವನ್ನ ನಿಮ್ಮ ಮುಂದೆ ನೀಡಲು ಇಚ್ಛೆ ಪಡ್ತಾ ಇದ್ದೇನೆ. ಮೊಹಮ್ಮದ್ ಸುಹೇಲ್ ಇವರು ದಿನಾಂಕ 24/4/1998ರಂದು ತಂದೆ ದಿವಂಗತ ಜಬ್ಬಾರ್ ಬಾಕವಿ ಹಾಗೂ ತಾಯಿ ರಬಿಯಾ ದಂಪತಿಯ ಪ್ರಥಮ ಪುತ್ರರಾಗಿ ಉಜಿರೆಯ ಹಳೆಪೇಟೆಯಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡು ಬಹಳ ಕಷ್ಟದಲ್ಲಿ ತನ್ನ ಜೀವನವನ್ನ ಸಾಗಿಸುತ್ತಿದ್ದರು. ತದನಂತರ ತನ್ನ ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಪೇಟೆ ಉಜಿರೆಯಲ್ಲಿ ಹಾಗೂ ಪ್ರೌಢ ಶಿಕ್ಷಣವನ್ನ SDM secondary ಸ್ಕೂಲ್ನಲ್ಲಿ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ ಹಾಗೂ ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆಯಲ್ಲಿ ಪಡೆದಿರುತ್ತಾರೆ. ಅದೇ ರೀತಿ ಪದವಿ ಶಿಕ್ಷಣವನ್ನ ಶ್ರೀನಿವಾಸ ಕಾಲೇಜು ಪಾಂಡೇಶ್ವರ ಮಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನ ಪೂರೈಸಿರುತ್ತಾರೆ. ತನ್ನ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟಪಟ್ಟು ಕೂಲಿ ಕೆಲಸಗಳನ್ನು ಮಾಡುತ್ತಾ ಶಿಕ್ಷಣವನ್ನ ಪಡೆದಿರುತ್ತಾರೆ. ಅದೇ ರೀತಿ ತನ್ನ 25ನೇ ವಯಸ್ಸಿನಲ್ಲಿ dream Deal Group ಅನ್ನುವಂತಹ ಒಂದು ಕಂಪನಿಯನ್ನ ಪ್ರಾರಂಭಿಸಿ ಪ್ರಸ್ತುತ ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುತ್ತಾರೆ. ಇದೀಗ ಧರ್ಮಪತ್ನಿ ಶ್ರೀಮತಿ ಸಾನಿಯಾ ಹಾಗೂ ಮಗ ಶೆಹಜಾದ್ರೊಂದಿಗೆ ಸುಖಿ ಸಂಸಾರವನ್ನ ನಡೆಸುತ್ತಿರುತ್ತಾರೆ. ಅದೇ ರೀತಿ ಇತ್ತೀಚೆಗೆ ಮುಂಬೈಯಲ್ಲಿ ನಡೆದಂತಹ ZEE5 ಇವರು ಆಯೋಜಿಸಿದಂತಹ ಇಂಟರ್ನ್ಯಾಷನಲ್ ಐಕಾನಿಕ್ ಅವಾರ್ಡ್ 2024 ಇದರಲ್ಲಿ ಹಲವಾರು ಬಾಲಿವುಡ್ ನಟ ನಟಿಯರು ಅವಾರ್ಡ್ ಪಡೆದುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಅವಾರ್ಡ್ ಪ್ರೋಗ್ರಾಂನಲ್ಲಿ ನಮ್ಮೂರಿನ ಯುವಕ, ನಮ್ಮ ಬೆಳ್ತಂಗಡಿ ತಾಲೂಕಿನ ಯುವಕ, dream Deal Group ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರತಕ್ಕಂತಹ ಸನ್ಮಾನ್ಯ ಮೊಹಮ್ಮದ್ ಸುಹೇಲ್ ಉಜಿರೆಯವರು best entrepreneur of the year 2024 award ಅನ್ನ ಪುರಸ್ಕಾರವನ್ನ ಪಡೆದಿರುತ್ತಾರೆ. ಇದೆಲ್ಲವೂ ಕೂಡ ನಮ್ಮ ತಾಲೂಕಿಗೆ ಹೆಮ್ಮೆಯಾಗಿದೆ. ಇದೀಗ ಅತ್ಯಂತ ಸುಂದರವಾದಂತಹ ಈ ಒಂದು ಕ್ಷಣಗಳಲ್ಲಿ ಜೆಸಿ ಸಪ್ತಾಹ 2024 ಈ ದಿನದ ಕೊನೆಯ ಕಾರ್ಯಕ್ರಮದಲ್ಲಿ ಇದೀಗ ಅತ್ಯಂತ ಗೌರವದಿಂದ, ಅತ್ಯಂತ ಸಂತೋಷದಿಂದ ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ಅತಿಥಿಗಳು ಅವರನ್ನ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಅದು ಧನ್ಯವಾದಗಳು ನಿಸಾರ್ ಅವರಿಗೆ. ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರು ಮೊಹಮ್ಮದ್ ಸುಹೈಲ್ ರವರನ್ನು ಗೌರವಿಸಬೇಕು ಅಂತ ಕೇಳ್ಕೊಳ್ತಿದ್ದೇನೆ.